ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ಇತಿಹಾಸ ವಿಭಾಗ ಭಾಗ ಮೂರು ಇಪ್ಪತ್ತೊಂದರಿಂದ ಎಪ್ಪತ್ತು ರಸಪ್ರಶ್ನೆಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ಗಾದೆ ಮಾತು ವಿಸ್ತರಣೆ, ಕನ್ನಡ ವ್ಯಾಕರಣ, ಕನ್ನಡ ಪ್ರಬಂಧಗಳು ಇವುಗಳ ಬಗ್ಗೆ ವಿಡಿಯೋಸ್ ಇರುತ್ತೆ, ನೋಡಿ. ಇಷ್ಟ ಆದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಪ್ರಶ್ನೆ ಇಪ್ಪತ್ತೊಂದು, ಶಿವಾಜಿಯ ಸಮಕಾಲೀನ ಮೊಘಲ್ ದೊರೆ ಯಾರು? ಉತ್ತರ ಔರಂಗಜೇಬ್. ಪ್ರಶ್ನೆ ಇಪ್ಪತ್ತೆರಡು, ದೀನ್ ಇಲಾಹಿ ಇದು ಯಾರು ಸ್ಥಾಪಿಸಿದ ಹೊಸ ಧರ್ಮ? ಉತ್ತರ ಅಕ್ಬರ್. ಪ್ರಶ್ನೆ ಇಪ್ಪತ್ತ್ಮೂರು, ಬುದ್ಧ ಚರಿತವನ್ನು ಬರೆದವರು ಯಾರು? ಉತ್ತರ ಅಶ್ವಘೋಷ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ದೇವನಾಂಪ್ರಿಯ ಎಂಬ ಬಿರುದನ್ನು ಹೊಂದಿದ್ದ ಮೌರ್ಯ ದೊರೆ ಯಾರು? ಉತ್ತರ ಅಶೋಕ. ಪ್ರಶ್ನೆ ಇಪ್ಪತ್ತೈದು, ಎಲ್ಲೋರ ಮತ್ತು ಎಲಿಫೆಂಟಾದಲ್ಲಿರುವ ಗುಹಾಂತರ ದೇವಾಲಯ ಯಾರ ಕಾಲಕ್ಕೆ ಸೇರಿದೆ? ಉತ್ತರ ರಾಷ್ಟ್ರಕೂಟರು. ಪ್ರಶ್ನೆ ಇಪ್ಪತ್ತಾರು, ಬಕ್ಸಾರ್ ಕದನವು ಯಾವಾಗ ನಡೆಯಿತು? ಉತ್ತರ ಸಾವಿರದ ಏಳುನೂರ ಅರವತ್ತ್ನಾಲ್ಕು. ಪ್ರಶ್ನೆ ಇಪ್ಪತ್ತೇಳು, ಮೆಹೆಂಜೊದಾರೋದ ಸ್ಥಳೀಯ ಹೆಸರೇನು? ಉತ್ತರ ಮಡಿದವರ ದಿಬ್ಬ. ಪ್ರಶ್ನೆ ಇಪ್ಪತ್ತೆಂಟು, ತ್ರಿಪಿಟಕಗಳು ಯಾರ ಪವಿತ್ರ ಗ್ರಂಥಗಳಾಗಿವೆ? ಉತ್ತರ ಬೌದ್ಧರು. ಪ್ರಶ್ನೆ ಇಪ್ಪತ್ತೊಂಬತ್ತು, ತಾಜ್ ಮಹಲನ್ನು ನಿರ್ಮಿಸಿದ ಶಿಲ್ಪಿ ಯಾರು? ಉತ್ತರ ಉಸ್ತಾದ್ ಇಸಾ. ಪ್ರಶ್ನೆ ಮೂವತ್ತು, ಶಿವಾಜಿಯು ಛತ್ರಪತಿ ಎಂಬ ಬಿರುದನ್ನು ಗಳಿಸಿದುದು ಯಾವಾಗ? ಉತ್ತರ ಸಾವಿರದ ಆರುನೂರ ಎಪ್ಪತ್ನಾಲ್ಕು. ಪ್ರಶ್ನೆ ಮೂವತ್ತೊಂದು, ಚೌಸಾ ಕದನವು ಯಾರ ಯಾರ ನಡುವೆ ನಡೆಯಿತು? ಉತ್ತರ ಹುಮಾಯೂನ್ ಮತ್ತು ಶೇರ್ ಶಾ. ಪ್ರಶ್ನೆ ಮೂವತ್ತೆರಡು, ಭಾರತೀಯ ರಾಷ್ಟ್ರೀಯ ಸೇನೆ ಸ್ಥಾಪಕರು ಯಾರು? ಉತ್ತರ ಸುಭಾಷ್ ಚಂದ್ರ ಬೋಸ್. ಪ್ರಶ್ನೆ ಮೂವತ್ತ್ಮೂರು, ನೂರು ಕದನಗಳ ಸಿಂಹ ಎಂದು ಖ್ಯಾತರಾಗಿದ್ದ ವ್ಯಕ್ತಿ ಯಾರು? ಉತ್ತರ ನೆಪೋಲಿಯನ್. ಪ್ರಶ್ನೆ ಮೂವತ್ತ್ನಾಲ್ಕು, ಹಿಟ್ಲರ್ ಪ್ರಾರಂಭಿಸಿದ ರಾಜಕೀಯ ಪಕ್ಷ ಯಾವುದು? ಉತ್ತರ ನಾಜಿ ಪಕ್ಷ. ಪ್ರಶ್ನೆ ಮೂವತ್ತೈದು, ಮೊದಲ ಮಹಾಯುದ್ಧವು ಪ್ರಾರಂಭವಾದದ್ದು ಯಾವಾಗ? ಉತ್ತರ ಸಾವಿರದ ಒಂಬೈನೂರ ಹದಿನಾಲ್ಕು. ಪ್ರಶ್ನೆ ಮೂವತ್ತಾರು, ರೇಷ್ಮೆಯನ್ನು ಜಗತ್ತಿಗೆ ಪರಿಚಯಿಸಿದವರು ಯಾರು? ಉತ್ತರ ಚೀನಿಯರು. ಪ್ರಶ್ನೆ ಮೂವತ್ತೇಳು, ಪ್ರೋಟೆಸ್ಟೆಂಟ್ ಪಂಥವನ್ನು ಯಾರು ಆರಂಭಿಸಿದರು? ಉತ್ತರ ಮಾರ್ಟಿನ್ ಲೂಥರ್.
ಪ್ರಶ್ನೆ ಮೂವತ್ತೆಂಟು, ರಷ್ಯಾ ಕ್ರಾಂತಿ ಯಾವಾಗ ನಡೆಯಿತು? ಉತ್ತರ ಸಾವಿರದ ಒಂಬೈನೂರ ಹದಿನೇಳು. ಪ್ರಶ್ನೆ ಮೂವತ್ತೊಂಬತ್ತು, ರಕ್ತ ಮತ್ತು ಉಕ್ಕಿನ ಮನುಷ್ಯ ಎಂದು ಯಾರನ್ನು ಬಣ್ಣಿಸಲಾಗಿದೆ? ಉತ್ತರ ಬಿಸ್ಮಾರ್ಕ್. ಪ್ರಶ್ನೆ ನಲವತ್ತು, ಫ್ರಾನ್ಸಿಸ್ಕೋ ಡಿ ಆಲ್ಮೆಡಾ ಯಾರು? ಉತ್ತರ ಭಾರತದಲ್ಲಿ ಪೋರ್ಚುಗೀಸರ ಮೊದಲ ವೈಸ್ರಾಯ್. ಪ್ರಶ್ನೆ ನಲವತ್ತೊಂದು, ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಉತ್ತರ ಕರ್ನಲ್ ಅಲ್ಕಾಟ್. ಪ್ರಶ್ನೆ ನಲವತ್ತೆರಡು, ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಸಮುದ್ರಗುಪ್ತ. ಪ್ರಶ್ನೆ ನಲವತ್ತ್ಮೂರು, ತೈಮೂರನು ಭಾರತದ ಮೇಲೆ ಯಾವಾಗ ದಾಳಿ ಮಾಡಿದನು? ಉತ್ತರ ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ. ಪ್ರಶ್ನೆ ನಲವತ್ತ್ನಾಲ್ಕು, ಸೈಮನ್ ಆಯೋಗವು ಭಾರತಕ್ಕೆ ಯಾವಾಗ ಭೇಟಿ ನೀಡಿತು? ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಪ್ರಶ್ನೆ ನಲವತ್ತೈದು, ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನು ಕಟ್ಟಿಸಿದವರು ಯಾರು? ಉತ್ತರ ರಾಜರಾಜ ಚೋಳ. ಪ್ರಶ್ನೆ ನಲವತ್ತಾರು, ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಯಾರು ಭಾಗವಹಿಸಿದ್ದರು? ಉತ್ತರ ಬಿ ಆರ್ ಅಂಬೇಡ್ಕರ್. ಪ್ರಶ್ನೆ ನಲವತ್ತೇಳು, ಸಾರೆ ಜಹಾಂ ಸೆ ಅಚ್ಚಾ ಈ ಖ್ಯಾತ ಗೀತೆಯ ರಚನಾಕಾರರು ಯಾರು? ಉತ್ತರ ಮಹಮ್ಮದ್ ಇಕ್ಬಾಲ್. ಪ್ರಶ್ನೆ ನಲವತ್ತೆಂಟು, ಶಹನಾಮವನ್ನು ಬರೆದವರು ಯಾರು? ಉತ್ತರ ಫಿರ್ದೋಸಿ. ಪ್ರಶ್ನೆ ನಲವತ್ತೊಂಬತ್ತು, ಅಲಹಾಬಾದ್ ಸ್ತಂಭ ಶಾಸನವನ್ನು ರಚಿಸಿದವರು ಯಾರು? ಉತ್ತರ ಹರಿಶೇಣ. ಪ್ರಶ್ನೆ ಐವತ್ತು, ಇಂಡಿಯಾ ವಿನ್ಸ್ ಫ್ರೀಡಮ್ ವೃತ್ತಿಯನ್ನು ಬರೆದವರು ಯಾರು? ಉತ್ತರ ಮೌಲಾನಾ ಅಬುಲ್ ಕಲಾಂ ಆಜಾದ್. ಪ್ರಶ್ನೆ ಐವತ್ತೊಂದು, ಗೌತಮ ಬುದ್ಧನು ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡಿದನು? ಉತ್ತರ ಸಾರನಾಥ್. ಪ್ರಶ್ನೆ ಐವತ್ತೆರಡು, ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಉತ್ತರ ಲಾರ್ಡ್ ಕಾರ್ನ್ವಾಲಿಸ್. ಪ್ರಶ್ನೆ ಐವತ್ತ್ಮೂರು, ಅಕ್ಬರನನ್ನು ಎದುರಿಸಿದ ಅಹಮದ್ ನಗರದ ರಾಣಿ ಯಾರು? ಉತ್ತರ ಚಾಂದ್ ಬೀಬಿ. ಪ್ರಶ್ನೆ ಐವತ್ನಾಲ್ಕು, ಸ್ವರಾಜ್ಯ ನನ್ನ ಆಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಹೋರಾಟದ ಮೂಲಕ ಪಡೆದೇ ತೀರುತ್ತೇನೆ ಎಂಬುದು ಯಾರ ಘೋಷಣೆಯಾಗಿತ್ತು? ಉತ್ತರ ಬಾಲಗಂಗಾಧರ್ ತಿಲಕ್. ಪ್ರಶ್ನೆ ಐವತ್ತೈದು, ಭಾರತದ ಪಿಕಾಸೊ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಎಂ ಎಫ್ ಹುಸೇನ್. ಪ್ರಶ್ನೆ ಐವತ್ತಾರು, ಗುಪ್ತರ ಆಳ್ವಿಕೆಯ ಅವಧಿಯಲ್ಲಿ ಪ್ರಾಚೀನ ಭಾರತೀಯ ಶಸ್ತ್ರಚಿಕಿತ್ಸಕ ಯಾರು? ಉತ್ತರ ಸುಶ್ರುತ.
ಪ್ರಶ್ನೆ ಐವತ್ತೇಳು, ಶಸ್ತ್ರಚಿಕಿತ್ಸೆಯ ಪಿತಾಮಹ ಯಾರು? ಉತ್ತರ ಸುಶ್ರುತ. ಪ್ರಶ್ನೆ ಐವತ್ತೆಂಟು, ಸುಶ್ರುತ ಸಂಹಿತೆ ಗ್ರಂಥ ಬರೆದವರು ಯಾರು? ಉತ್ತರ ಸುಶ್ರುತ. ಪ್ರಶ್ನೆ ಐವತ್ತೊಂಬತ್ತು, ರಾಜರಾಜೇಶ್ವರ ದೇವಸ್ಥಾನವು ಇವರಿಗೆ ಸಮರ್ಪಣೆಯಾಗಿದೆ. ಉತ್ತರ ಶಿವ. ಪ್ರಶ್ನೆ ಅರವತ್ತು, ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಪುಸ್ತಕವನ್ನು ಬರೆದವರು ಯಾರು? ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಪ್ರಶ್ನೆ ಅರವತ್ತೊಂದು, ಯಾವ ಘಟನೆಯ ನಂತರ ಹಂಟರ್ ಆಯೋಗವನ್ನು ನೇಮಿಸಲಾಯಿತು? ಉತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಪ್ರಶ್ನೆ ಅರವತ್ತೆರಡು, ಭಾರತದ ಲಾಂಛನದ ಕೆಳಗಡೆ ಬರೆಯಲಾಗಿರುವ ಭಾರತ ರಾಷ್ಟ್ರೀಯ ಸೂಕ್ತಿ ಸತ್ಯಮೇವ ಜಯತೆ ಇದರಿಂದ ಪಡೆಯಲಾಗಿದೆ. ಉತ್ತರ ಮಂಡುಕೋಪನಿಷತ್. ಪ್ರಶ್ನೆ ಅರವತ್ತ್ಮೂರು, ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪೂನಾ ಒಪ್ಪಂದವನ್ನು ಯಾರ ನಡುವೆ ಸಹಿ ಮಾಡಲಾಗಿದೆ? ಉತ್ತರ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಪ್ರಶ್ನೆ ಅರವತ್ತ್ನಾಲ್ಕು, ಶಹನಾಮ ಕೃತಿಯ ಕರ್ತೃ ಯಾರು? ಉತ್ತರ ಫಿರ್ದೋಸಿ. ಪ್ರಶ್ನೆ ಅರವತ್ತೈದು, ಭಾರತದಲ್ಲಿ ವ್ಯಾಪಾರ ಮಾಡುವ ಸಲುವಾಗಿ ಪ್ರಥಮವಾಗಿ ಜಂಟಿಯಾಗಿ ವ್ಯಾಪಾರ ಕಂಪನಿಯನ್ನು ಪ್ರಾರಂಭಿಸಿದವರು ಯಾರು? ಉತ್ತರ ಪೋರ್ಚುಗೀಸರು. ಪ್ರಶ್ನೆ ಅರವತ್ತಾರು, ಪಾರ್ಸಿಗಳ ಪವಿತ್ರ ಗ್ರಂಥ ಯಾವುದು? ಉತ್ತರ ಝೆಂಡ್ ಅವೆಸ್ತಾ. ಪ್ರಶ್ನೆ ಅರವತ್ತೇಳು, ಕೃಷ್ಣದೇವರಾಯರು ಬಾಲಕೃಷ್ಣ ದೇವಾಲಯವನ್ನು ಯಾವ ರಾಜ್ಯದ ವಿಜಯದ ನೆನಪಿಗಾಗಿ ಅಥವಾ ಸ್ಮರಣೆಗಾಗಿ ಕಟ್ಟಿಸಿದರು? ಉತ್ತರ ಒಡಿಸ್ಸಾ. ಪ್ರಶ್ನೆ ಅರವತ್ತೆಂಟು, Grand Old Man of India ಎಂದು ಹೆಸರಾದವರು ಯಾರು? ಉತ್ತರ ದಾದಾಬಾಯಿ ನವರೋಜಿ. ಪ್ರಶ್ನೆ ಅರವತ್ತೊಂಬತ್ತು, ಮಹಾನ್ ಸಂಸ್ಕೃತ ಕವಿ ಕಾಳಿದಾಸ ಯಾವ ರಾಜನ ಆಸ್ಥಾನದಲ್ಲಿದ್ದನು? ಉತ್ತರ ಎರಡನೇ ಚಂದ್ರಗುಪ್ತ. ಪ್ರಶ್ನೆ ಎಪ್ಪತ್ತು, ಕಂಚಿಯ ಪಲ್ಲವರ ಸ್ಥಾಪಕರು ಯಾರು? ಉತ್ತರ ಶಿವಸ್ಕಂದವರ್ಮ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ರಸಪ್ರಶ್ನೆ ಭಾಗದ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.